ಇದು ನಿಮ್ಮ ಪೋರ್ಟ್ರವ್ರದ್ದು ಡೈಲಾಗ್ ಹಳೆ ಆಗಿಬಿಟ್ಟಿದೆ ಮೇಡಮ್. ಸ್ವಲ್ಪ ಅಪ್ಡೇಟ್ ಮಾಡಿ ಸಿಸ್ಟಮಲ್ಲಿ, ಸರ್ವಿಸ್ನ ಸ್ವಲ್ಪ ಒಳ್ಳೆ ಕೊಡಿ ಮೇಡಮ್. ಎಷ್ಟು ಫಾಸ್ಟ್ ಆಗುತ್ತೆ ಅಷ್ಟು ಫಾಸ್ಟ್ ಕೊಡಿ madam. Twenty four hour twenty four hour ಅಂತ ಹೇಳಿದ್ರೆ ನಾವು ಇಲ್ಲಿ ಏನು ಟ್ವೆಂಟಿ ಫೋರ್ ಅವರ್ ಕಾಯಬೇಕು ಮೇಡಮ್? ನಾವು ನಾವು ಇಲ್ಲಿ ಕಷ್ಟಪಟ್ಟು ದುಡಿಯೋದು ಮೇಡಮ್ ನಾವು. ಆಮೇಲೆ ಕಸ್ಟಮರ್ ನೋಡಿದ್ರೆ ಅಮೌಂಟ್ ಕೊಡಲ್ಲ.
ಅರ್ಥ ಆಗ್ತಾ ಇದೆ ಸರ್.
ನಾವು ಇಲ್ಲಿಂದ ಮನೆಗೆ ಹೋಗ್ಬೇಕು. ನಾಳೆ ದಿವಸ ನೀನು ಏನು ಹೇಳ್ತೀರೋ ಅದು ಅಮೌಂಟ್ ಕಲೆಕ್ಟ್ ಮಾಡೋದು ಜವಾಬ್ದಾರಿ ನಿಮ್ಮದು ಅಂತ ಹೇಳ್ಬಿಡ್ತೀರ. ಆ ಟೈಮ್ ನಮಗೂ ಲಾಸ್ ಆದರೆ ಆ ಲಾಸ್ ಅಮೌಂಟ್ ಯಾರು ಕೊಡ್ತಾರೆ ಮೇಡಮ್? ತಿರ್ಗಾ ನಾವು ಮನೆಯಿಂದ ನಾವು ಇಲ್ಲಿ ಗಂಟ ನಾವು ಬರಬೇಕಾ ದೇವನಹಳ್ಳಿ ಹತ್ರ?
ಸರ್.
ಮೊದಲೇ ಈ ಥರ ಸರ್ವಿಸ್ ಇರಲಿಲ್ಲ. ಈಗ ಹೋಗ್ತಾ ಹೋಗ್ತಾ ರೂಲ್ಸ್ ಜಾಸ್ತಿ ಮಾಡ್ತಾ ಇದ್ದಾರೆ. ಸರ್ವಿಸ್ ನೋಡಿದ್ರೆ ತುಂಬ ವೇಸ್ಟ್ ಮಾಡಿಬಿಟ್ಟಿದ್ದಾರೆ ಮೇಡಮ್. ಇವಾಗ ಇಮ್ಮಿಡಿಯೇಟ್ಲಿ ನಮಗೆ ಸಮಾಧಾನ ಸಿಗ್ತಾ ಇಲ್ಲ. Twenty four hours twenty four hours wait ಮಾಡಿ ವೇಟ್ ಮಾಡಿ ವೇಟ್ ಮಾಡಿ ಅಂತ ಸುಮ್ಮನೆ ನಮ್ಮ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀವಿ. ಸುಮ್ಮನೆ ಪಾರ್ಟ್ನರ್ ಪಾರ್ಟ್ನರ್ ಅಂತ ಕರೆಯೋದು, ಪಾರ್ಟ್ನರ್ದು ಈ ಥರ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀವಲ್ಲ ಮೇಡಮ್.
ಓಕೆ.
ಹಾಂ ಮೇಡಮ್, ಅದೇ ಇವಾಗ ಜಸ್ಟ್ ಒಂದು ಟ್ರಿಪ್ ಅನ್ಲೋಡ್ ಮಾಡಿದ್ದೀನಿ, but waiting time incorrect calculate ಆಗಿದೆ ಮೇಡಮ್.
ವೇಟಿಂಗ್ ಅಮೌಂಟ್ ಆ್ಯಡ್ ಆಗಿಲ್ವಾ ಸರ್?
ಇನ್ಕರೆಕ್ಟ್ ಆಗಿದೆ madam. Total
Okay sir.
Three hours wait ಮಾಡಿದ್ದೀವಿ ನಾವು ಇಲ್ಲಿ.
ಓಕೆ.
ಬಟ್ ಅದರಲ್ಲಿ ಫಿಫ್ಟಿ ಫೈವ್ ಮಿನಿಟ್ಸ್ ಆ್ಯಡ್ ಆಗಿ ಬಂದಿದೆ ಮೇಡಮ್.
ವೇಟಿಂಗ್ ಅಮೌಂಟ್ ಕರೆಕ್ಟಾಗಿ ಅಪ್ಡೇಟ್ ಆಗಿಲ್ಲ ತಾನೇ ಸರ್ ನಿಮ್ಮ ಪ್ರಾಬ್ಲಮ್ ಸರ್ ಪ್ಲೀಸ್?
ಹೌದು ಹೌದು ಮೇಡಮ್, ಬಟ್ ನಮಗೆ ಡಿಸ್ಪ್ಲೇನಲ್ಲಿ total two hour fifty eight minutes ಆಗಿದೆ ಮೇಡಮ್. ಇಲ್ಲಿ ನಮಗೆ ತೋರಿಸ್ತಿರೋದು ಫಿಫ್ಟಿ ಫೈವ್ ಮಿನಿಟ್ಸ್ದು ಅಮೌಂಟ್ ಬಂದಿದೆ madam.
Okay. Okay sir, sorry for the inconvenience caused sir. Information share ಮಾಡಿದ್ದಕ್ಕೆ ಧನ್ಯವಾದಗಳು ಸರ್. ದಯವಿಟ್ಟು ಲೈನಲ್ಲಿ ಇದ್ದೀರಾ ಸರ್? ಚೆಕ್ ಮಾಡ್ತಾ ಇದ್ದೀನಿ ಪ್ಲೀಸ್.
ಹಾಂ,
Thank you sir.
total one seventy eight minutes ಆಗಿದೆ ಮೇಡಮ್.
ಲೈನಲ್ಲಿ ಇದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ,
ಸರ್, ಇವಾಗ ನಮ್ಮ ಸಿಸ್ಟಮಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ವೆಯ್ಟಿಂಗ್ ಅಮೌಂಟು ಕರೆಕ್ಟಾಗಿ ಕ್ಯಾಪ್ಚರ್ ಆಗಿದೆ ಸರ್ ರಿಕಾರ್ಡ್ ಪ್ರಕಾರ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ತೋರಿಸೋ ಅಮೌಂಟನ್ನ ಕಲೆಕ್ಟ್ ಮಾಡ್ಕೊಳ್ಳಿ ಸರ್ ಪ್ಲೀಸ್.
ಇಲ್ಲ ಮೇಡಮ್, ಇಲ್ಲಿ ನಮಗೆ total two hours fifty eight minutes ತೋರಿಸ್ತಾ ಇದೆ. ಅದು ನೀವು ಮೈನಸ್ ಮಾಡಿದ್ರೆ seventy five minutes one zero minutes ಬರುತ್ತೆ ಮೇಡಮ್.
Okay
ಅದಕ್ಕೆ ಇಂಟು ಫೋರ್ ಹಾಕಿದ್ರೆ ಫೋರ್ ಹಂಡ್ರೆಡ್ ಪ್ಲಸ್ ಬರಬೇಕು ಮೇಡಮ್ ನಮಗೆ waiting time.
Okay.
Plus ಇದರಲ್ಲಿ ಕಸ್ಟಮರ್ದು ಲೊಕೇಶನ್ನು ಮಿಸ್ ಮ್ಯಾಚ್ ಇತ್ತು.
ಬಟ್ ನಮ್ಮ ಸಿಸ್ಟಮಲ್ಲಿ ಚೆಕ್ ಓಕೆ.
ಆಮೇಲೆ ನಾವು ಅಲ್ಲಿಂದ ಅಲ್ಲಿ ಎಕ್ಸಾಕ್ಟ್ ಒನ್ ಅವರ್ ವೇಟ್ ಮಾಡಿದ್ರು. ಆಮೇಲೆ ಅಲ್ಲಿಂದ ಇಲ್ಲಿ ಬಂದು ಒನ್ ಅವರ್ ವೇಟ್ ಮಾಡಿದ್ದೀವಿ ನಾವು. ಫೈನಲ್ ಅನ್ಲೋಡ್ ಆಗಿರೋದು ಈ ಈ ಪಾಯಿಂಟಲ್ಲಿ, ಈ ಈ ಪಾಯಿಂಟು ಆ್ಯಡ್ ಆಗಿಲ್ಲ ಮೇಡಮ್.
ಓಕೆ.
ಪ್ಲಸ್ ಈ ಇನ್ಕರೆಕ್ಟ್ ಕ್ಯಾಲ್ಕುಲೇಷನ್ನು ಆ್ಯಡ್ ಆಗಿಲ್ಲ.
ಸರ್, ನಿಮ್ಮ ಕನ್ಸರ್ನ್ ನನಗೆ ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆ ಸರ್, ಬಟ್ ನಮ್ಮ ಸಿಸ್ಟಮಲ್ಲಿ ಚೆಕ್ ಮಾಡಿದರೆ ಕರೆಕ್ಟಾಗೇ ತೋರಿಸ್ತಾ ಇದೆ ಸರ್. ದಯವಿಟ್ಟು ಸ್ಕ್ರೀನ್ ಮೇಲೆ ತೋರಿಸೋ ಅಮೌಂಟನ್ನ ಕಲೆಕ್ಟ್ ಮಾಡಿ ಸರ್ ಪ್ಲೀಸ್.
ಮೇಡಮ್, ನಾನು ಒಂದು ಒಂದು ಮಾತು ಹೇಳಲಾ ಮೇಡಮ್? ನಿಮಗೆ ಲೆಕ್ಕ ಬರುತ್ತಲ್ವಾ ಮೇಡಮ್? ಕ್ಯಾಲ್ಕುಲೇಟರಲ್ಲಿ ನೀವು ಲೆಕ್ಕ ಹಾಕೊಳ್ಳಿ ಮೇಡಮ್, ನಿಮಗೆ ಗೊತ್ತಾಗ್ಬಿಡತ್ತೆ. ನಾವೇನು ಎಕ್ಸ್ಟ್ರಾ ಅಮೌಂಟ್ ಡಿಮ್ಯಾಂಡ್ ಮಾಡ್ತಾ ಇಲ್ಲ, ಬಟ್ ನಮಗೆ ಇಲ್ಲಿ ಇವಾಗ ಪೋರ್ಟ್ರಲ್ಲಿನ ಹೊಸ ರೂಲ್ಸ್ ಬ ಇದು ಆಗಿದಲ್ವಾ ಮೇಡಮ್, ಅದರಲ್ಲಿ ವೇಟಿಂಗ್ ಟೈಮು ಎಕ್ಸಾಕ್ಟ್ಲಿ ತೋರಿಸ್ತಾ ಐತೆ two hours fifty eight minutes ಅಂತ. ಬಟ್ ಅಷ್ಟು ಅಮೌಂಟ್ ನಮಗೆ ಬಂದಿಲ್ಲ madam. Two hours fifty eight ಮಿನಿಟ್ಸಲ್ಲಿ seventy five minutes ನೀವು ಮೈನಸ್ ಮಾಡಿದ್ರೆ ಎಷ್ಟಿರುತ್ತೆ ಮೇಡಮ್? ಹಲೋ,
ಹೇಳಿ ಸರ್, ಪ್ಲೀಸ್ ಸರ್.
ಇಲ್ಲ ಸ್ವಲ್ಪ ನೀವೇ ಲೆಕ್ಕ ಹಾಕಿ ಮೇಡಮ್, ಗೊತ್ತಾಗ್ಬಿಡತ್ತೆ ಇದೇನು ಸಿಸ್ಟಮ್ ಮಿಸ್ಟೇಕು ಏನು ಮಿಸ್ಟೇಕ್ ಆಗಿದೆ ಅಂತ.
ಚೆಕ್ ಮಾಡ್ತಾ ಇದ್ದೀನಿ, ಹಾಗೆ ಲೈನಲ್ಲಿ ಸರ್.
ಚೆಕ್ ಮಾಡಿ ಚೆಕ್ ಮಾಡಿ ಮೇಡಮ್.
Thank you sir.
ಮೊದಲೇ ಈ ಥರ ಸರ್ವಿಸ್ ಇರಲಿಲ್ಲ, ಈಗ ಹೋಗ್ತಾ ಹೋಗ್ತಾ ರೂಲ್ಸ್ ಜಾಸ್ತಿ ಮಾಡ್ತಾ ಇದ್ದಾರೆ. ಸರ್ವಿಸ್ ನೋಡಿದ್ರೆ ತುಂಬ ವೇಸ್ಟ್ ಮಾಡಿಬಿಟ್ಟಿದ್ದಾರೆ ಮೇಡಮ್. ಇವಾಗ ಇಮ್ಮಿಡಿಯೇಟ್ಲಿ ನಮಗೆ ಸಮಾಧಾನ ಸಿಗ್ತಾ ಇಲ್ಲ. Twenty four hours twenty four hours wait ಮಾಡಿ ವೇಟ್ ಮಾಡಿ ವೇಟ್. ಒಂದು ಪೋರ್ಟರ್ ಟೀಮ್ದು ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ. ಅದು ಎಕ್ಸ್ಲೇಟ್ ಟೀಮ್ ಅನ್ ನನ್ನದು ನನ್ನ ಒಂದು ಕಂಪ್ಲೇಂಟ್ ಐತೆ, ಟೋಲ್ ಅಮೌಂಟ್ ಆ್ಯಡ್ ಆಗಿ ಬಂದಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಹೇಳಿದ್ದು ಫಾರ್ಟಿ ಏಯ್ಟ್ ಅವರ್ಸ್ ಆಗಿದೆ. ನಿಮ್ದು ಕನ್ಸರ್ನ್ ಟೀಮಿಂದ ಕಾಲೇ ಬರಲ್ಲ ಮೇಡಮ್.
ಅರ್ಥ ಆಗ್ತಾ ಇದೆ ಸರ್, ನಾನು ಕೇಸ್ನ ಎಸ್ಕಲೇಟ್ ಮಾಡ್ತಾ ಇದ್ದೀನಿ. ನಮ್ಮ ಟೀಮ್ ಅವರು ಚೆಕ್ ಮಾಡಿ ಕಾಲ್ ಬ್ಯಾಕ್ ಮಾಡ್ತಾರೆ, ದಯವಿಟ್ಟು ವೆಯ್ಟ್ ಮಾಡಿ ಸರ್ ಪ್ಲೀಸ್.
ಓ ಇಲ್ಲ ಮೇಡಮ್, ಇದು ನಿಮ್ಮ ಪೋರ್ಟ್ರವ್ರದ್ದು ಡೈಲಾಗ್ ಹಳೆ ಆಗಿಬಿಟ್ಟಿದೆ ಮೇಡಮ್. ಸ್ವಲ್ಪ ಅಪ್ಡೇಟ್ ಮಾಡಿ ಸಿಸ್ಟಮಲ್ಲಿ, ಸರ್ವಿಸ್ನ ಸ್ವಲ್ಪ ಒಳ್ಳೆ ಕೊಡಿ ಮೇಡಮ್. ಎಷ್ಟು ಫಾಸ್ಟ್ ಆಗುತ್ತೆ ಅಷ್ಟು ಫಾಸ್ಟ್ ಕೊಡಿ madam. Twenty four hour twenty four hour ಅಂತ ಹೇಳಿದ್ರೆ ನಾವು ಇಲ್ಲಿ ಏನು ಟ್ವೆಂಟಿ ಫೋರ್ ಅವರ್ ಕಾಯಬೇಕು ಮೇಡಮ್? ನಾವು ನಾವು ಇಲ್ಲಿ ಕಷ್ಟಪಟ್ಟು ದುಡಿಯೋದು ಮೇಡಮ್ ನಾವು. ಆಮೇಲೆ ಕಸ್ಟಮರ್ ನೋಡಿದ್ರೆ ಅಮೌಂಟ್ ಕೊಡಲ್ಲ.
ಅರ್ಥ ಆಗ್ತಾ ಇದೆ ಸರ್.
ನಾವು ಇಲ್ಲಿಂದ ಮನೆಗೆ ಹೋಗ್ಬೇಕು. ನಾಳೆ ದಿವಸ ನೀನು ಏನು ಹೇಳ್ತೀರೋ ಅದು ಅಮೌಂಟ್ ಕಲೆಕ್ಟ್ ಮಾಡೋದು ಜವಾಬ್ದಾರಿ ನಿಮ್ಮದು ಅಂತ ಹೇಳ್ಬಿಡ್ತೀರ. ಆ ಟೈಮ್ ನಮಗೂ ಲಾಸ್ ಆದ್ರೆ ಆ ಲಾಸ್ ಅಮೌಂಟ್ ಯಾರು ಕೊಡ್ತಾರೆ ಮೇಡಮ್? ತಿರ್ಗಾ ನಾವು ಮನೆಯಿಂದ ನಾವು ಇಲ್ಲಿ ಗಂಟ ನಾವು ಬರಬೇಕಾ ದೇವನಹಳ್ಳಿ ಹತ್ರ?
ಸರ್ ಅರ್ಥ ಆಗ್ತಾ ಇದೆ ಸರ್, ವೆಯ್ಟ್ ಮಾಡಿ ಸರ್, ನಮ್ಮ ಟೀಮ್ ಅವರು ಕಾಲ್ ಬ್ಯಾಕ್ ಮಾಡ್ತಾರೆ ಸರ್.
ಎಷ್ಟು ನಿಮಿಷನಲ್ಲಿ ಕಾಲ್ ಬ್ಯಾಕ್ ಮಾಡ್ತಾರೆ ಮೇಡಮ್? ಹನ್ನೊಂದು ಗಂಟೆ ಈಗ ಎಕ್ಸಾಕ್ಟು
ವೆಯ್ಟ್ ಮಾಡಿ ಸರ್, ಕಾಲ್ ಬ್ಯಾಕ್ ಮಾಡ್ತಾರೆ ಸರ್.
ಮೇಡಮ್. ಇವಾಗ ಬೇಕಂದ್ರೆ ನಾವು ಬರ್ದು ಕೊಡ್ತೀನಿ. ಇವಾಗ ನಮಗೂ ಫೋನ್ ಬರಲ್ಲ, ನಾಳೆ ಬೆಳಗ್ಗೆ ಇಲ್ಲ ಅಂದ್ರೆ ನಾಳೆ ಮಧ್ಯಾಹ್ನವರೆಗೂ ನಿಮ್ಮ ಫೋನ್ ಬರುತ್ತೆ. ಆಮೇಲೆ ನೀವು by chance bill update, ಅದೇ ಅದೇ ಮೇಡಮ್, ನೀವು ಬೈ ಚಾನ್ಸ್ ಬಿಲ್ ಅಪ್ಡೇಟ್ ಮಾಡಿದ್ರು ನಾವು ಯಾರ ಹತ್ರ ಹೋಗಿ ಅಮೌಂಟ್ ಕಲೆಕ್ಟ್ ಮಾಡಬೇಕಾ ಮೇಡಮ್?
sir within twenty
ಇವಾಗ ಕಸ್ಟಮರ್ ಎಷ್ಟು ತೋರಿಸ್ತೈತೆ ಅಷ್ಟೇ ಪೇ ಮಾಡ್ತಾರೆ ಅವರು. ಆಮೇಲೆ ನಿಮ್ಮ ಕೊಡ್ತೀರಾ ಪೇಮೆಂಟು?
ಓಕೆ ಸರ್, ವೆಯ್ಟ್ ಮಾಡಿ ಸರ್, ನಾವು ಕೇಸ್ನ ಎಸ್ಕಲೇಟ್ ಮಾಡ್ತಾ ಇದ್ದೀನಿ. ನಮ್ಮ ಟೀಮ್ ಅವರು ಕಾಲ್ ಬ್ಯಾಕ್ ಮಾಡ್ತಾರೆ ಸರ್, ಪ್ಲೀಸ್.
ಇಲ್ಲ ಮೇಡಮ್, ನೀವು ಒಂದು ಕೆಲಸ ಮಾಡಿ, ಸ್ವಲ್ಪ ಕಸ್ಟಮರ್ಗೆ ಕಾನ್ಫರೆನ್ಸ್ ಕಾಲ್ ತಗೊಳ್ಬಿಟ್ಟು ಅವ್ರ ಹತ್ರ ಏನೈತೆ ರೆಕಾರ್ಡು ಅದು ಅದನ್ನು ತಗೊಳ್ಳಿ. ಅವರು ನಮಗೆ ಲೊಕೇಶನ್ ಕಳಿಸಿದ್ದಾರೆ, ಮೂರು ಮೂರು ಕಿಲೋಮೀಟ್ರ್ ಇತ್ತು.
ಸರ್, ಆ ಥರ ಆಗಲ್ಲ ಸರ್, ದಯವಿಟ್ಟು ವೆಯ್ಟ್ ಮಾಡಿ ಸರ್. ನಾವು ಕೇಸ್ನ ಎಸ್ಕಲೇಟ್ ಮಾಡಿದ್ದೀನಿ. ಅವ್ರ ಹತ್ರ ಮಾತಾಡಿದ್ರೇನು ನಮ್ಮ ಕಡೆಯಿಂದ ಅಪ್ಡೇಟ್ ಮಾಡೋಕ್ಕಾಗಲ್ಲ. ನಮ್ಮ ಟೀಮ್ ಅವರು ಕಾಲ್ ಬ್ಯಾಕ್ ಮಾಡ್ತಾರೆ, ವೆಯ್ಟ್ ಮಾಡಿ ಸರ್ ಪ್ಲೀಸ್.
ಇವಾಗ ಎರಡು ಎರಡು ಜನ ಹತ್ರ ಮಾತಾಡಬೇಕಲ್ವಾ ಮೇಡಮ್? ಹಂಗಿದ್ರೆ ನಿಮ್ಮದು ಯಾವ ಕ್ಯಾಟಗರಿಲಿ ಬರುತ್ತೆ ಮೇಡಮ್ ನಿಮ್ಮ team? Higher team higher team ಅಂತ ಹೇಳ್ತಾರಲ್ವಾ?
Sir, within twenty four hours ಒಳಗಡೆ ನಿಮಗೆ ಕಾಲ್ ಬ್ಯಾಕ್ ಬರುತ್ತೆ, ದಯವಿಟ್ಟು ವೆಯ್ಟ್ ಮಾಡಿ ಸರ್ ಪ್ಲೀಸ್.
ಅದೇ ಮೇಡಮ್, ಟ್ವೆಂಟಿ ಫೋರ್ ಅವರ್ಸ್ ನಾವು ಇಲ್ಲೇ ಕೈಕೊಂಡು ಇರಬೇಕಲ್ವ ಮೇಡಮ್? ಬೇರೆ ಬುಕ್ಕಿಂಗ್ ಬಂದರೆ ನಾವು ಹೋಗ್ಬಾರ್ದು. ಆಮೇಲೆ ನಾವು ಸ್ಪಾಟ್ ಬಿಟ್ಟು ಬೇರೆ ಸ್ಪಾಟ್ ಹತ್ರ ಹೋದ್ರೆ ದುಡ್ಡು ಕ ಕ್ಯಾಶ್ ಕಲೆಕ್ಟ್ ಮಾಡೋದು ಜವಾಬ್ದಾರಿ ನಿಮ್ಮದೇ ಅಂತ ಹೇಳ್ಬಿಡ್ತೀರ ನೀವು ಒಂದೇ ಒಂದೊಂದು ಡೈಲಾಗು.
ಇಲ್ಲ ಸರ್, ದಯವಿಟ್ಟು ವೆಯ್ಟ್ ಮಾಡಿ ಸರ್, ನಮ್ಮ ಟೀಮ್ ಅವರು ಕಾಲ್ ಬ್ಯಾಕ್ ಮಾಡ್ತಾರೆ ಸರ್ ಪ್ಲೀಸ್.
ಸರಿ ಮೇಡಮ್, ನೋಡೋಣ.
Okay sir, thank you for calling sir. Great day sir.
ಅದಕ್ಕೆ ತುಂಬ thank you. ಇವತ್ತೊಂದು ಕಂ ಸಾರಿ ನಿನ್ನೆ ಒಂದು ಕಂಪ್ಲೇಂಟ್ನ ರೈಸ್ ಮಾಡಿದ್ರೆ ಹನ್ನೊಂದು ಗಂಟೆ ಹದಿಮೂರು ನಿಮಿಷದಲ್ಲಿ ವೇಟಿಂಗ್ ಟೈಮ್ ಕರೆಕ್ಟಾಗಿ ಕ್ಯಾಪ್ಚರ್ ಆಗಿಲ್ಲ ಅಂತೇಳಿ ಕಂಪ್ಲೇಂಟ್ ಬಗ್ಗೆ ಕಾಲ್ ಬ್ಯಾಕು.
ಹೌದು ಮೇಡಮ್.
ಮಾಹಿತಿನ ಕನ್ಫರ್ಮ್ ಮಾಡಿದ್ದಕ್ಕೆ ತುಂಬ thank you. ಆಗಿರೋ ಇನ್ಕನ್ವೀನಿಯನ್ಸ್ಗೆ I'm really very sorry sir. Be assured, ಖಂಡಿತವಾಗಿ ನಾನು ನಿಮ್ಮ ಇನ್ಫಾರ್ಮೇಷನ್ ಚೆಕ್ ಮಾಡ್ತೀನಿ. ಒಂದು ಸೆಕೆಂಡ್ ಪ್ಲೀಸ್, ಲೈನಲ್ಲೇ ಇರಿ ಸರ್, ಚೆಕ್ ಮಾಡ್ತಿದ್ದೀನಿ ಪ್ಲೀಸ್.
Okay madam.
Sir, ಇವಾಗ ನಾನು ಚೆಕ್ ಮಾಡ್ತಿರೋ ಪ್ರಕಾರ ವೈಟಿಂಗ್ ಟೈಮ್ ಕ್ಯಾಪ್ಚರ್ ಆಗೋದು ನಿಮ್ಮ ಟ್ರಿಪ್ಗೆ ಕರೆಕ್ಟಾಗೇ ಇದೆ. ಹಾಗಾಗಿ ಎಂಟ್ರಿ ಸ್ಕ್ರೀನಲ್ಲಿ ಏನಿದೆಯೋ ನೀವು ಅದನ್ನೇ ಕಲೆಕ್ಟ್ ಮಾಡ್ಕೋಬೇಕು. ಬಟ್ ಅದು ನೀವು ಹೇಳ್ತಿದ್ರೆ ನಿಮಗೆ ಅದು ಕರೆಕ್ಟಾಗಿ ಬಂದಿಲ್ಲ, ಫೇರಲ್ಲಿ ಇಶ್ಯೂ ಇದೆ ಅಂತ ಹೇಳಿ.
ಹೌದು.
ಹಾಗಾಗಿ ಒನ್ ಸೆಕೆಂಡ್ ಪ್ಲೀಸ್, ಲೈನಲ್ಲೇ ಇರಿ ಸರ್, ನಾನು ಕಸ್ಟಮರ್ಗೆ ಕಾನ್ಫರೆನ್ಸ್ ಕಾಲ್ ಕನೆಕ್ಟ್ ಮಾಡ್ತೀನಿ ಪ್ಲೀಸ್.
ಹ್ಞೂ.
ಸರ್, ದಯವಿಟ್ಟು ಕ್ಷಮಿಸಿ, ಕಾನ್ಫರೆನ್ಸ್ ಕಾಲ್ ಕನೆಕ್ಟ್ ಆಗಲಿಲ್ಲ. ಒನ್ ಸೆಕೆಂಡ್ ಪ್ಲೀಸ್, ಲೈನಲ್ಲೇ ಇರಿ ಸರ್, ಹಾಗೆ ಚೆಕ್ ಮಾಡ್ತಿದ್ದೀನಿ ಪ್ಲೀಸ್.
Okay madam.
One second sir.
Hello madam.
ಹೇಳಿ ಸರ್, ಹೇಳಿ.
ಇದು ಟೋಟಲ್ಲು ವೇಟಿಂಗ್ ಟೈಮು ಎಷ್ಟು ಗಂಟೆಗೆ ಸ್ವಲ್ಪ ಕ್ಯಾಲ್ಕುಲೇಟ್ ಆಗಿರೋದು ಸ್ವಲ್ಪ ಹೇಳ್ತೀರಾ ಮೇಡಮ್? ಅಲ್ಲಿ ಟೋಟಲ್ಲು ನಾವು two hours fifty eight minute wait ಮಾಡಿದ್ದೀನಿ.
One
ಆ್ಯಕ್ಚುಲಿ ಕಷ್ಟ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕಸ್ಟಮರು ಲೊಕೇಶನ್ನು ತಪ್ಪಾಕಿದ್ದು. ಅದು first point ಹತ್ರ ನಾವು ಹೋಗಿ ಒಂದು ಅವರ್ ವೇಟ್ ಮಾಡಿದ್ದೀವಿ ನಾವು.
okay
ಆಮೇಲೆ ಅಲ್ಲಿ ಏನು ಮಾಡಿದ್ರು customer, ಅದೇ ಅದೇ ಮೇಡಮ್, ನಾವು ನಾನು ಹೇಳೋದು ಮಾತು ಸ್ವಲ್ಪ ಕೇಳಿಸ್ಕೊಳ್ಳಿ.
one second sir, one second. ಹೇಳಿ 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 ಸರ್.
ಫಸ್ಟ್ ಪಾಯಿಂಟ್ ಹತ್ರ ಅವರು ತಪ್ಪಾಕಿದ್ದು ಕಸ್ಟಮರು. ಅಲ್ಲಿ ಏನು ಹೇಳಿದ್ರು ನಮಗೆ, ಒಂದು ಅವರ್ ವೇಟ್ ಮಾಡೋಕ್ಕೆ ಹೇಳಿದ್ದು ಕಸ್ಟಮರು. ಅಲ್ಲಿ ಅಲ್ಲಿ ವೇಟ್ ಮಾಡಿದ್ದಾದ್ಮೇಲೆ ಅಲ್ಲಿಂದ ಮೂರುವರೆ ಕಿಲೋಮೀಟ್ರ್ ಇತ್ತು ನೆಕ್ಸ್ಟ್ ಪಾಯಿಂಟು.
ಓಕೆ okay sir.
ಆಮೇಲೆ ಅಲ್ಲಿ ಹೋಗಿ ಅನ್ಲೋಡ್ ಮಾಡಿದ್ದೇನೆ ಅಲ್ವಾ, ಅಲ್ಲಿ ಹೋಗ್ಬಿಟ್ಟು ಅನ್ಲೋಡ್ ಮಾಡಿದ್ದು ಅಲ್ಲಿ ಒಂದು ಟೂ ಅವರ್ ಆಗಿದೆ.
ಹ್ಞೂ
ಅದು ಟೋಟಲ್ಲು ಫಸ್ಟ್ ಪಾಯಿಂಟ್ ಪೋರ್ಟ್ರಲ್ಲಿ ಅವರು ಎಕ್ಸಾಕ್ಟ್ ಎಲ್ಲಿ ಹಾಕಿದ್ದಾರೆ ಡ್ರಾಪ್ ಪಾಯಿಂಟು, ಆ spot waiting time calculate ಆಗಿದೆ.
okay
But second point waiting point calculate ಆಗಿಲ್ಲ ಮೇಡಮ್. ಸ್ವಲ್ಪ ಸಿಸ್ಟಮಲ್ಲಿ ಟ್ರ್ಯಾಕ್ ಮಾಡ್ಬೋದು ಮೇಡಮ್.
ಓಕೆ ಸರ್, ನಾನಿಲ್ಲಿ ರಿವ್ಯೂ ಮಾಡಿದಾಗ ಡೀಟೇಲ್ಸ್ ನಮ್ಮ ಸಿಸ್ಟಮಲ್ಲಿ ವೇಟಿಂಗ್ ಟೈಮ್ ರೆಕಾರ್ಡ್ ಆಗಿರೋದು ಈ ಟ್ರಿಪ್ಗೆ ಅಕ್ಯುರೇಟ್ ಆಗಿದೆ ಅಂತಲೇ ಶೋ ಆಗ್ತಿದೆ ಸರ್. ಹಾಗಾಗಿ ಟೈಮ್ ಏನು ಕ್ಯಾಪ್ಚರ್ ಆಗಿದೆ based on the swipe at locations ಹತ್ರ ಹೋಗಿ ನೀವು ಸ್ವೈಪ್ ಮಾಡ್ತೀರಾ ಅಲ್ವಾ, ಆ ಬೇಸಿಸ್ ಮೇಲೆ ಇದು ಟೈಮು ಕ್ಯಾಪ್ಚರ್ ಆಗೋದು ಕರೆಕ್ಟಾಗೇ ಇದೆ ಸರ್. ದಯವಿಟ್ಟು ನೀವು ಏನು ಫೇರ್ ಶೋ ಆಗ್ತಿದೆ ಎಂಡ್ ಟ್ರಿಪ್ ಸ್ಕ್ರೀನಲ್ಲಿ ನೀವು ಅದನ್ನೇ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಸರ್. ನೀವು ಪಿಕಪ್ ಲೊಕೇಶನ್ಗೆ ಹೋಗಿದ ತಕ್ಷಣ ಪಿಕಪ್ ಲೊಕೇಶನ್ಗೆ ಹೋಗಿದ ತಕ್ಷಣ ಸ್ವೈಪ್ ಆನ್ ಸ್ಟಾರ್ಟ್ ಟ್ರಿಪ್ ಅಂತ ಹೇಳಿ ಕೊಟ್ಟರೆ ಪಿಕಪ್ ಲೊಕೇಶನಲ್ಲಿ ರೀಚ್ ಆಗಿದ ತಕ್ಷಣ ಅದು ಸ್ಟಾರ್ಟ್ ಆಗುತ್ತೆ ಸರ್, ವೇಟಿಂಗ್ ಟೈಮ್ ಕ್ಯಾಪ್ಚರ್ ಆಗೋದು. ಅದಾದಮೇಲೆ ನೀವು ಕಂಟಿನ್ಯೂ ಟ್ರಿಪ್ ಅಂತ ಕೊಡಬೇಕಾಗುತ್ತೆ, ಅದು ನಿಮಗೆ ಎಂಡ್ ಆಗುತ್ತೆ ಆಫ್ಟರ್ ಟೂ ಮಿನಿಟ್ಸು. ಆಪ್ಷನ್ಸ್ ಅನ್ನೋದು ಎನೇಬಲ್ ಆಗುತ್ತೆ, ಸಾರಿ ಎನೇ ಎನೇಬಲ್ ಆಗುತ್ತೆ sir after two minutes.
okay.
Once loading complete ಆದಮೇಲೆ ಪಿಕಪ್ ಲೊಕೇಶನಲ್ಲಿ ನೀವು ಸ್ವೈಪ್ ಆನ್ ಕಂಟಿನ್ಯೂ ಟ್ರಿಪ್ ಅಂತ ಕೊಟ್ಟರೆ ಆವಾಗ ನಿಮಗೆ ಟೋಟಲ್ ವೇಟಿಂಗ್ ಟೈಮು ಪಿಕಪ್ ಲೊಕೇಶನಲ್ಲಿ ಏನು ವೆಯ್ಟ್ ಮಾಡಿರ್ತಾರಲ್ಲ ಅದು ಕರೆಕ್ಟಾಗಿ ಕ್ಯಾಪ್ಚರ್ ಆಗುತ್ತೆ. ಅದಾದಮೇಲೆ ಎಂಡ್ ಟ್ರಿಪ್ ಸ್ಕ್ರೀನಲ್ಲೂ ಅದೇ ರೀತಿಯಾಗಿ ಇರುತ್ತೆ ಸರ್. ಡ್ರಾಪ್ ಲೊಕೇಶನ್ಗೆ ಹೋದಮೇಲೆ trip end trip at drop location ಅಂತ ಹೇಳಿ ಕೊಟ್ಟರೆ swipe on arrived after reaching the drop location ಅಂತ ಕೊಟ್ಟರೆ ನಿಮಗೆ ಡ್ರಾಪ್ ಲೊಕೇಶನ್ ನೀವು ಎಲ್ಲಿ ವೆಯ್ಟ್ ಮಾಡಿರ್ತೀರಲ್ಲ, ನೀವು ಹೇಳ್ತಿದ್ರಲ್ಲ ಇನ್ನೊಂದು ಡ್ರಾಪಲ್ಲಿ ವೆಯ್ಟ್ ಮಾಡುತ್ತೆ ಅಂತ ಹೇಳಿ, ಅಲ್ಲೂ ಅಷ್ಟೇ ಸರ್ ಅರೈವ್ಡ್ ಅಂತ ಹೇಳಿ ಕೊಟ್ಟರೆ ನಿಮಗೆ ವೆಯ್ಟಿಂಗ್ ಟೈಮ್ ಅನ್ನೋದು ಕ್ಯಾಪ್ಚರ್ ಆಗುತ್ತೆ ಸರ್. ಹಾಗೆ ಎಂಡ್ ಟ್ರಿಪ್ ಆಪ್ಷನ್ ಇದೆ ನೋಡಿ ಸರ್, ಅದು ಎನೇಬಲ್ ಆಗುತ್ತೆ after two minutes. Once unloading complete ಆದಮೇಲೆ ಡೋ ಡ್ರಾಪ್ ಲೊಕೇಶನಲ್ಲಿ ಟ್ರಿಪ್ ಎಂಡ್ ಅಂತ ಕೊಟ್ಟರೆ ಅದು ನಿಮಗೆ ಟೋಟಲ್ ವೇಟಿಂಗ್ ಟೈಮ್ ಏನು ನೀವು ವೆಯ್ಟ್ ಮಾಡಿದ್ರಲ್ಲ ಡ್ರಾಪ್ ಲೊಕೇಶನು ಅದು ಕರೆಕ್ಟಾಗಿ ಕ್ಯಾಪ್ಚರ್ ಆಗುತ್ತೆ. ಇದರ ಪ್ರಕಾರ ನಿಮಗೆ ಕ್ಯಾಪ್ಚರ್ ಆಗಿರೋ ಅಮೌಂಟು ಬಂದಿರೋದು ಕರೆಕ್ಟಾಗೇ ಇದೆ, ನೀವು ಅದನ್ನೇ ಕಲೆಕ್ಟ್ ಮಾಡ್ಕೋಬೇಕು.
ಇಲ್ಲ ಇಲ್ಲ ಮೇಡಮ್, ಅದು ಎಲ್ಲ ಕಲೆಕ್ಟ್ ಆಗಿದೆ. ಬಟ್ ನಮ್ಮದು ಇನ್ನೊಂದು ಡೌಟ್ ಐತೆ ಮೇಡಮ್. ಕ್ಯಾಲ್ಕುಲೇಷನ್ ಸ್ವಲ್ಪ ಓಪನ್ ಮಾಡಿದ್ರಿ ನೀವು ಟೂ ಅವರ್ಸ್ ಇಲ್ಲ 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 ಮೇಡಮ್ madam
ಹೇಳಿ ಸರ್ ಪ್ಲೀಸ್. ಸರ್, ನಾನು ಚೆಕ್ ಮಾಡೇ ಹೇಳ್ತಿರೋದು. ಆ್ಯಸ್ ಪರ್ the ನೀವು ಏನು ಅಂದರೆ ಸ್ವೈಪ್ ಮಾಡಿರ್ತೀರಲ್ಲ, ಅದ್ರ ಮೇಲೆ ಬಂದಿರೋ ಕ್ಯಾಲ್ಕುಲೇಷನು ಕರೆಕ್ಟಾಗಿ ಇದರಲ್ಲಿ ಇದೆ. ಇದರಲ್ಲಿ ಯಾವುದೇ ರೀತಿಯಾಗಿ ಚೇಂಜಸ್ನ ಮಾಡೋದಕ್ಕೆ ಬರೋದಿಲ್ಲ.
ಹೌದು,
ಬಂದಿರೋ ಫೇರ್ ಕರೆಕ್ಟಾಗೇ ಇದೆ, ನೀವು ಅದನ್ನೇ ಕಲೆಕ್ಟ್ ಮಾಡ್ಕೋಬೇಕು.
ಸ್ವಲ್ಪ ನಮ್ಮ ಮಾತನ್ನ ಒಂದು ಒಂದು ನಿಮಿಷ ಕೇಳ್ಕೊಳ್ಳಿ ಮೇಡಮ್. ಟೋಟಲ್ಲು fifty eight minute waiting time ಬಂದಿರೋದು ಪೋರ್ಟ್ರು ನಮಗೆ ಸ್ಕ್ರೀನಲ್ಲಿ, ಅದು ನಾ ಸ್ಕ್ರೀನ್ಶಾಟ್ ನಾವು ತಗೊಳ್ಳಿದ್ದೀನಿ.
ಹೇಳಿ sir.
ಟೂ ಅವರ್ ಫಿಫ್ಟಿ ಏಯ್ಟ್ ಮಿನಿಟ್ಸಲ್ಲಿ ಸೆವೆಂಟಿ ಫೈವ್ ಮಿನಿಟ್ಸ್ ಮೈನಸ್ ಮಾಡಿದ್ರೆ ನೂರ ಮೂರು ನಿಮಿಷ ಇರುತ್ತೆ. ಅದಕ್ಕೆ ಇಂಟು ನಾಲ್ಕು ರೂಪಾಯಿ ನೀವು ಕ್ಯಾಲ್ಕುಲೇಟ್ ಹಾಕಿದ್ರೆ ಏನು ಅಮೌಂಟ್ ಬರುತ್ತೆ ಮೇಡಮ್? ಸ್ವಲ್ಪ ನೀವೇ ಲೆಕ್ಕ ಹಾಕಿ.
ಸರ್, ಆ ಕ್ಯಾಲ್ಕುಲೇಷನ್ಸ್ನ ನಾವು ಮಾಡೋದಕ್ಕೆ ಇಲ್ಲಿ ಬರೋದಿಲ್ಲ ಸರ್. ಯಾಕಂದರೆ ಪ್ರೋಸೆಸ್ಸಲ್ಲಿ ಆಲ್ರೆಡಿ ಅದು ಅಪ್ಡೇಟ್ ಆಗಿ ಬಂದಿದೆ ಅಂತೇಳಿ ಶೋ ಆಗ್ತಿದೆ. ನೀವೇನು ಸ್ವೈಪ್ ಮಾಡಿರ್ತೀರ ಅಲ್ವಾ, ಅರೈವ್ ಆಗಿದ್ದೀವಿ, ಎನ್ ಎಂಡ್ ಆಗಿದೆ ಅಂತ ಹೇಳಿ, ಆ ಬೇಸಿಸ್ ಮೇಲೇ ನಿಮಗೆ ವೆಯ್ಟಿಂಗ್ ಟೈಮ್ ಅನ್ನೋದು ಆ್ಯಡ್ ಆಗಿದೆ ಸರ್. ಆ ಕಾರಣಕ್ಕೋಸ್ಕರ ನಿಮಗೆ ಯಾವುದೇ ಕಾರಣಕ್ಕೂ ಇದರಲ್ಲಿ ಫೇರಲ್ಲಿ ಚೇಂಜಸ್ ಬರೋದಿಲ್ಲ ಸರ್. ಕ್ಯಾಲ್ಕುಲೇಷನಲ್ಲೂ ಅಷ್ಟೇ ಸರ್, ನೀವು ಸ್ವೈಪ್ ಮಾಡಿರೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಗಿದ್ರೆ ಅದು ಅಷ್ಟೇ ಮೇಡಮ್ ಅದು.
ಅಷ್ಟೇ ಸರ್. ನಿಮ್ಮ ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.
ಮೇಡಮ್ ಹಲೋ,
ಹೇಳಿ ಸರ್.
ಇನ್ನೊಂದು ಅದು ಟೋಲ್ದು ಅಮೌಂಟು ಕಂಪ್ಲೇಂಟ್ ರೈಸ್ ಮಾಡಿದ್ದು, ಅದು ಅದ್ರ ಬಗ್ಗೆನೇ ಏನು ಕಾಲ್ ಬಂದಿಲ್ಲಲ್ಲ ಮೇಡಮ್?
ಓಕೆ, ಒಂದು ಸೆಕೆಂಡ್ ಲೈನಲ್ಲೇ ಇರಿ ಸರ್, ಚೆಕ್ ಮಾಡ್ತಿದ್ದೀನಿ ಪ್ಲೀಸ್.
ಅದು ಮೊನ್ನೆ ಟಿಕೆಟ್ ರೈಸ್ ಆಗಿರೋದು, ಅದು ಫೋಟೋ ಗೀಟೋ ಎಲ್ಲ ಕಳಿಸಿದ್ದೀನಿ. One twenty rupees toll amount.
Okay sir, ನೀವು ರೈಸ್ ಮಾಡಿದ್ರಂದರೆ ವೆಯ್ಟ್ ಮಾಡಿ, ಕಾಲ್ ಬ್ಯಾಕ್ ಬರುತ್ತೆ. ನಿಮ್ಮ ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.
ಸರಿ ಮೇಡಮ್.
ನಮಸ್ತೆ, welcome back to my channel. Sir, ಇದು ಪೂರ್ತಿ ರೆಕಾರ್ಡಿಂಗ್ ಕೇಳಿಸ್ಕೊಂಡಿದ್ದೀರಾ? ಇದರಲ್ಲಿ ನಾನು ಕೇಳಿದ್ದು ಒಂದೇ ಒಂದು ಪ್ರಶ್ನೆ ಪೋರ್ಟರ್ ಅವ್ರಿಗೆ ಏನಂತ ಹೇಳಿದ್ರೆ, ಟೋಟಲ್ಲು ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷ ನಾನು ಅಲ್ಲಿ ವೇಟ್ ಮಾಡಿದ್ದು. ಅದು ನಾನು ಲೆಕ್ಕ ಹಾಕಿದ್ರೆ ಎಷ್ಟು ಅದು ನನ್ನ ಲೆಕ್ಕ ಹಾಕಿದ್ರೆ ಎಷ್ಟಾಗತ್ತೆ ಗೊತ್ತಾ ಸರ್? ನೂರ ಎಪ್ಪತ್ತೆಂಟು ನಿಮಿಷ ಅಲ್ಲಿ ನಾವು ವೇಟ್ ಮಾಡಿದ್ದು. ಅದರಲ್ಲಿ ನಮಗೆ ವೇಟಿಂಗ್ ಟೈಮ್ ಬಂದಿರೋದು ಬರೀ ಐವತ್ತೈದು ನಿಮಿಷ. ಅದು ಎಪ್ಪತ್ತೈದು ನಿಮಿಷ ನೀವು ಅದರಲ್ಲಿ ಮೈನಸ್ ಮಾಡಿದ್ರೆ, ಬನ್ನಿ ಇಲ್ಲಿ ಲೆಕ್ಕ ತೋರಿಸ್ತೀನಿ ನೋಡಿ. ನೂರ ಎಪ್ಪತ್ತೆಂಟಲ್ಲಿ ಎಪ್ಪತ್ತೈದು ಮೈನಸ್ ಮಾಡಿದ್ರೆ ನೂರ ಮೂರು ನಿಮಿಷ. ಇದಕ್ಕೆ is equal to into per minute ಎಪ್ಪತ್ತೈದು ನಿಮಿಷ ಐತೆ. ಆಮೇಲೆ ಎಷ್ಟು ನಿಮಿಷ ಆಗತ್ತೆ? ಒಂದ್ ಒಂದ್ ನಿಮಿಷಗೆ ನಾಲ್ಕು ನಾಲ್ಕು ರೂಪಾಯಿ ಆಡ್ ಆಗತ್ತೆ. ಇದು ಹೋಗ್ಬಿಟ್ಟು ನಮ್ಮ ಏಯ್ಟ್ ಫೀಟ್ದು ವೇಟಿಂಗ್ ಚಾರ್ಜಸ್ ಇದು ನಾಲ್ಕು ರೂಪಾಯಿ. ಐವತ್ತೈದು ನಿಮಿಷ ಅದು ವೇಟಿಂಗ್ ಟೈಮ್ ಕ್ಯಾಲ್ಕುಲೇಟ್ ಆಗಿದೆ ಅಷ್ಟೇ. ಇನ್ನೂರ ಇಪ್ಪತ್ತು ರೂಪಾಯಿ ಬಂದಿದೆ ನಮ್ಗೆ. ಇದು ಸಿಸ್ಟಮ್ ಈಗ ಪೋರ್ಟ್ರ್ ಅಲ್ಲಿ ಹೊಸ ಹೊಸ ಬಂದಿರೋದು. ಲೋಡಿಂಗ್ ಟೈಮ್ ಹತ್ರ ನೀನು ಹೋದ್ರೆ trip start, loading complete, ಅರೈವ್ಡ್, ಆಮೇಲೆ ಅರೈವ್ ಅಂತ ನೀವು ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಕ್ಲಿಕ್ ಮಾಡಿದ್ರೆ ಪೂರ್ತಿ ಅನ್ಲೋಡಿಂಗ್ ಆಯ್ತು, ಆಮೇಲೆ ಟ್ರಿಪ್ ಎಂಡ್ ಆಪ್ಷನ್ ಬರುತ್ತೆ. ಇದು ಒಂದು ಸಿಂಪಲ್ ಆಪ್ಷನ್, ಒಂದು ಹೊಸ ಅಪ್ಡೇಟ್ ಮಾಡಿದ್ದಾರೆ ಪೋರ್ಟರ್ ಅಲ್ಲಿ. ಇವಾಗ ನಾವು ಪೋರ್ಟರ್ ಪಾರ್ಟ್ನರ್, ನಾವು ನಾವು ಕಸ್ಟಮರ್ ಹತ್ರ ಪೋರ್ಟರ್ ಟೀಮ್ ಹತ್ರ ನಾವು ಏನು ಎಕ್ಸ್ಟ್ರಾ ಏನು ಕೇಳ್ತಾ ಇಲ್ಲ. ನಾವು ಇದು ಸಿಸ್ಟಮ್ ಅಲ್ಲಿನೇ ತೋರಿಸ್ತಾ ಇತ್ತು ಎರಡು ಅವರ್ ಐವತ್ತೆಂಟು ನಿಮಿಷ ಜಾಸ್ತಿ ಆಗಿದೆ ಅಂತ. ಅದೇ ನಾವು ಪ್ರಶ್ನೆ ಕೇಳ್ತಾ ಇರೋದು ಪೋರ್ಟರ್ ಅವ್ರಿಗೆ, ಲೆಕ್ಕ ಗಿಕ್ಕ ಎಲ್ಲ ಹಾಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅವ್ರು ನೋಡಿದ್ರೆ system generate system generate system generate ಒಂದೇ ಡೈಲಾಗ್ ಅವರು ಹೊಡೆಯೋದು. ಅದು ಆಕ್ಚುಲಿ ಅದು ಡೈಲಾಗ್ ತುಂಬಾ ಹಳೆ ಆಗ್ಬಿಟ್ಟಿದೆ. ನಾನು ಅದೇ ಹೇಳಿದ್ರೆ ಯಾವ್ದೊಂದು ಹೊಸ ಅಪ್ಡೇಟ್ ಮಾಡಿಸ್ಕೊಡಿ ನಮ್ಮ ಡ್ರೈವರ್ಸ್ ಅವ್ರಿಗೆ, ನಮ್ಗೆ ಈಸಿ ಆಗ್ಲಿ ಅಂತ ನಾವು ಕಸ್ಟಮರ್ ಸಪೋರ್ಟ್ಗೆ ನಾವು ಫೋನ್ ಮಾಡೋದು. ಇವ್ರ ಕಸ್ಟಮರ್ ಸಪೋರ್ಟ್ ನಮ್ ಕೆಲಸ ಈಸಿ ಮಾಡಕ್ಕೆ ಡಿಫಿಕಲ್ಟ್ ಮಾಡ್ತಾ ಇದ್ದಾರೆ. ಹೆಂಗಂತ ಹೇಳಿದ್ರೆ, ಇವಾಗ ನಿಮ್ಗೆ ಯಾವ್ದೋ ಒಂದು ಸಮಸ್ಯೆ ಬಂದ್ರೆ ಟ್ರಿಪ್ ಅಲ್ಲಿ ನೀವು ಏನ್ ಮಾಡ್ತೀರಾ, ಪೋರ್ಟರ್ ಸಪೋರ್ಟ್ಗೆ ಫೋನ್ ಮಾಡ್ತೀರಾ. ಪೋರ್ಟರ್ ಸಪೋರ್ಟ್ ಅವರು ನಿಮ್ಗೆ ಆಕ್ಚುಲಿ ಅದು ಪ್ರಾಬ್ಲಮ್ದು ಸಮಾಧಾನ ಕೊಡಲ್ಲ, ಇನ್ನೇ ಇನ್ನೂ ಅವರು ನಿಮ್ಗೆ ಇನ್ನೂ ಜಾಸ್ತಿ ಇನ್ನೂ ಜಾಸ್ತಿ ಕಷ್ಟ ಕೊಡತ್ತೆ. ಹೈಯರ್ ಟೀಮು, ಆ ಟೀಮು, ಈ ಟೀಮು ಇಂದ ನಿಮ್ಗೆ ಫೋನ್ ಬರುತ್ತೆ, ಅದು ಇದು ಅಂತ. ಅದು ನೋಡಿದ್ರೆ ಆಕ್ಚುಲಿ ಫೋನೇ ಬರೋದಿಲ್ಲ. ಫೋನ್ ಬಂದ್ರೆ ಅದೇ ಡೈಲಾಗ್. ಆ ಟೀಮ್ ಆ ಟೀಮ್ ಅವರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೋಡಿ, ಇವಾಗ ಫಸ್ಟ್ ರೆಕಾರ್ಡಿಂಗ್ ಒಂದು ಅದು ಆಗಿರೋದು ನನ್ನೆ ನನ್ನೆ ಆಗಿದ್ದು. ಇವಾಗ ಬೆಳಗ್ಗೆ ನಮ್ಗೆ ಫೋನ್ ಬಂದಿತ್ತು, ಅದು ರೆಕಾರ್ಡಿಂಗ್ ಹಾಕಿದ್ದೀನಿ. ಅದು ಹೈಯರ್ ಟೀಮ್ ಅವರು ಮಾತಾಡಿದವರು, ಅವರು ಅದೇ ಹೇಳ್ತಾ ಇದ್ದಾರೆ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಅವ್ರು ಏನ್ ಹೇಳ್ತಾ ಇದ್ದಾರೆ, ಇಲ್ಲ ಸರ್ ಅದು ಸಿಸ್ಟಮ್ ಅಲ್ಲಿ ಏನ್ ಕ್ಯಾಲ್ಕುಲೇಷನ್ ಬಂದಿದೆ ಅದು ಕರೆಕ್ಟ್ ಐತೆ ಅಂತ. ನಾನು ಹೇಳಿದ್ರೆ ನಿಮ್ದೇ ಸಿಸ್ಟಮ್ ಅಲ್ಲಿ ಈ ರೀತಿ ತೋರಿಸ್ತಾ ಇರೋದು, ಅದ್ರಲ್ಲಿ ನಾವು ಏನ್ ಎಡಿಟಿಂಗ್ ಎಡಿಟಿಂಗ್ ಮಾಡಕ್ ಆಗಲ್ಲ. ಎರಡು ಗಂಟೆ ಐವತ್ತೆಂಟು ನಿಮಿಷ ಅದು ಏನ್ ಜಾಸ್ತಿ ಬಂದಿದೆ ಅದು ಅದು ನಿಮ್ ಸಿಸ್ಟಮ್ ಅಲ್ಲಿನೇ ತೋರಿಸ್ತಾ ಇರೋದು. ಅದು ಸಿಸ್ಟಮ್ ಅಲ್ಲಿನೇ ಪರ್ ಮಿನಿಟ್ಗೆ ನಾಲ್ಕು ರೂಪಾಯಿ ಅಂತ ತೋರಿಸ್ತಾ ಐತೆ. ಬಟ್ ನಮ್ಗೆ ಕೈಗೆ ಸಿಕ್ಕಿರೋದು, ನಮ್ಗೆ ನಮ್ಗೆ ಸಿಸ್ಟಮ್ ಅಲ್ಲಿ ಬಂದಿರೋದು ಒಂದೇ ಒಂದ್ ಅಮೌಂಟು. ಅದು ಹೋಗ್ಬಿಟ್ಟು ಐವತ್ತೈದು ನಿಮಿಷ ಅದು ಇನ್ನೂರ ಇಪ್ಪತ್ತು ರೂಪಾಯಿ ಬಂದಿದೆ ಅಷ್ಟೇ. ಅದು ಆಕ್ಚುಲಿ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಫಸ್ಟ್ ಪಾಯಿಂಟ್ ಕಸ್ಟಮರ್ ಹಾಕಿದಲ್ವಾ ಡ್ರಾಪ್ ಪಾಯಿಂಟು, ಅದು ಆಕ್ಚುಲಿ ತಪ್ಪಿತ್ತು. ಅದು ಅದು ಡ್ರಾಪ್ ಪಾಯಿಂಟ್ ಹತ್ರ ಹೋಗಿ ನಾವು ಒಂದ್ ಅವರ್ ವೇಟ್ ಮಾಡಿದ್ದೀನಿ. ಅವ್ರು ಏನ್ ಹೇಳಿದ್ರು, ವೇಟ್ ಮಾಡಿ ವೇಟ್ ಮಾಡಿ ಅಂತ ಹೇಳಿದ್ದು. ಆಮೇಲೆ ಅವರು ಬನ್ನಿ ಅಂತ ಹೇಳಿದ್ದು. ಅದು ನೋಡಿದ್ರೆ ಅಲ್ಲಿ ಕಂಪನಿನೇ ಇರ್ಲಿಲ್ಲ, ಅದು ಆಕ್ಚುಲಿ ಲೊಕೇಶನ್ ತಪ್ಪಿತ್ತು. ಆಮೇಲೆ ಅವ್ರ ಹತ್ರ ನಾವು ನಾವು ಅವ್ರ ಹತ್ರ ಲೊಕೇಶನ್ ವಾಟ್ಸ್ಆಪ್ ಮಾಡ್ಕೊಂಡು ಅವ್ರ ಲೊಕೇಶನ್ ಹತ್ರ ಹೋಗಿದ್ರೆ ತ್ರೀ ಪಾಯಿಂಟ್ ಒನ್ ಕಿಲೋಮೀಟರ್ ಅದು ರಾಂಗ್ ಲೊಕೇಶನ್ ಇತ್ತಲ್ವಾ, ಅಲ್ಲಿಂದ ತಿರ್ಗಾ ಹೊಸ ಲೊಕೇಶನ್ಗೆ ತ್ರೀ ಪಾಯಿಂಟ್ ಒನ್ ಕಿಲೋಮೀಟರ್ ಇತ್ತು. ಆ ಲೊಕೇಶನ್ ಇಂದ ಆ ಹೊಸ ಲೊಕೇಶನ್ ನಾವು ಮೂವ್ ಮಾಡಿದೀನಿ ಅಲ್ವಾ, ಆ ಮೂವ್ ಮಾಡಿದ್ದು ಲೊಕೇಶನ್ದು ಇನ್ಕರೆಕ್ಟ್ ಕ್ಯಾಲ್ಕುಲೇಷನ್ ಅಂತ, ಅದು ಇನ್ಕರೆಕ್ಟ್ ರೂಟ್ ಅಂತ ಅದನ್ನು ಅಪ್ಡೇಟ್ ಆಗಿಲ್ಲ. ಪ್ಲಸ್ ಅದು ಹೊಸ ಲೊಕೇಶನ್ ಹತ್ರ ಹೋಗಿ ನಾವು ಅಷ್ಟ್ ಅಲ್ಲಿ ಎಷ್ಟ್ ಟೈಮ್ ನಾವು ವೇಟ್ ಮಾಡಿದೀನಿ ಅದು ಎಲ್ಲ ಅಪ್ಡೇಟ್ ಆಗ್ಲಿಲ್ಲ.
ಈ ಟ್ರಿಪ್ ಅಲ್ಲಿ. ಇದಕ್ಕೊಂದು ಕಾರಣದಿಂದ ಅದು ನಮ್ಗೆ ಪೇಮೆಂಟ್ ಬರ್ಲಿಲ್ಲ. ನಾನು ಅದೇ ಅವ್ರಿಗೆ ಎಕ್ಸ್ಪ್ಲೈನ್ ಕೂಡ ಮಾಡಿದ್ರೆ, ನಾವು ನೋಡಿ ಮೇಡಮ್ ಕಸ್ಟಮರ್ ಫಸ್ಟ್ ಈ ತರ ಈ ತರ ಬುಕಿಂಗ್ ಹಾಕಿದ್ದು, ಅದು ಲೊಕೇಶನ್ ನ ತಪ್ಪಿತ್ತು, ಆಮೇಲೆ ನಾವು ಬೇರೆ ಲೊಕೇಶನ್ ಹತ್ರ ಮೂವ್ ಮಾಡಿದೀನಿ ಅಂತ ಎಲ್ಲ. ಅದು ಅವ್ರು ಏನ್ ಹೇಳ್ತಾರೆ, ಆಯ್ತು ಸರ್ ನಿಮ್ಮ ಕನ್ಸರ್ನ್ ನಮ್ಗೆ ಅರ್ಥ ಆಗ್ತಾ ಐತೆ, ಬಟ್ ನಿಮ್ಗೆ ನಮ್ಮ ಪೋರ್ಟರ್ ಹೈಯರ್ ಟೀಮ್ ಇಂದ, ನಮ್ಮ ಪೋರ್ಟರ್ ಸೀನಿಯರ್ ಟೀಮ್ ಇಂದ ನಮ್ಗೆ ನಿಮ್ಗೆ ಫೋನ್ ಬರುತ್ತೆ ಹಂಗು ಹಿಂಗು ಅಂತ ಹೇಳಿದ್ರು. ನೀವು ಪೋರ್ಟರ್ಗೆ ಫೋನ್ ಮಾಡಿದ್ರೆ ಸುಮ್ನೆ ನಿಮ್ದು ಸಮಯ, ನಿಮ್ದು ಟೈಮು ವೇಸ್ಟ್ ಮಾಡೋದು. ಇದು ಪೋರ್ಟರ್ ಟೀಮ್ ಪೋರ್ಟರ್ ಟೀಮ್ ಇಂದ ಡ್ರೈವರ್ಗೆ ಯಾವ್ದು ತರದ್ದು ನ್ಯಾಯ ಸಿಗಲ್ಲ. ಅವ್ರು ಒಂದೇ ಒಂದ್ ಡೈಲಾಗ್ ಹೊಡೆಯೋದು, sir system generate system generate ಅಂತ. ಸಿಸ್ಟಮ್ ಜನರೇಟ್ ಮಾಡಿರೋದು ಜನ, ಸಿಸ್ಟಮ್ ಅಲ್ಲಿ ಮಿಸ್ಟೇಕ್ ಆಗ್ತಾ ಇದೆ, ನಾನು ಅವ್ರಿಗೆ ತೋರಿಸ್ತಾ ಇದ್ದೀನಿ ಮೇಡಮ್ ನಿಮ್ಗೆ ಲೆಕ್ಕ ಬರುತ್ತಲ್ಲ, ನೀವು ಲೆಕ್ಕ ಮಾಡ್ಕೊಳ್ಳಿ, ನಾವು ಏನ್ ನಿಮ್ ಹತ್ರ ಒಂದ್ ರೂಪಾಯಿನೂ ಎಕ್ಸ್ಟ್ರಾ ಏನ್ ಡಿಮ್ಯಾಂಡ್ ಮಾಡ್ತಾ ಇಲ್ಲ ಅಂತ. ಇಲ್ಲಿ ಆಕ್ಚುಲಿ ತಪ್ಪು ಬಂದಿರೋದು ಇದು ಅಗ್ರಿಗೇಟರ್ ಕಂಪನಿ ಅವ್ರದ್ದು, ಇವ್ರದ್ದು ಸಿಸ್ಟಮ್ ಅವ್ರದ್ದು. ಕಸ್ಟಮರು ಪೇ ಮಾಡಕ್ಕೆ ರೆಡಿ ಆಗಿದ್ದಾರೆ. ಅವ್ರು ಅವರು ಕಸ್ಟಮರ್ ಹೊಡೆಯೋದು ಒಂದೇ ಒಂದ್ ಡೈಲಾಗ್ ಏನಂತ ಹೇಳಿದ್ರೆ, ಸರ್ ಇದು ಎಲ್ಲ ಕಂಪನಿನಲ್ಲಿಂದ ನಾವು ಪೇ ಮಾಡಕ್ಕೆ ಇರೋದು, ಅದು ಏನೈತೆ ನೀವು ಅದು ಬಿಲ್ ಅಲ್ಲಿ ಅಪ್ಡೇಟ್ ಮಾಡ್ಕೊಡಿ ಅಂತ ಅವ್ರು ಹೇಳ್ತಾರೆ. ನಾವು ಇವ್ರಿಗೆ ಅದು ಬರೀ ಅದು ಬಿಲ್ ಅಲ್ಲಿ ಅಪ್ಡೇಟ್ ಮಾಡ್ಕೊಡಿ ಅಂತ ಕೇಳಿದ್ರೆ ಇವರು ಹಂಗು ಹಿಂಗು ಅಂತ ಸುಮ್ನೆ ಡಿಲೇ ಮಾಡ್ತಾರೆ. ನೀವು ಹೇಳೋದು ಕೆಲ್ಸಾನು ಮಾಡಲ್ಲ ಸುಮ್ನೆ. ನಾವು ಆಕ್ಚುಲಿ ಎಕ್ಸ್ಪ್ಲೈನ್ ಮಾಡಿದ್ದು ಕಸ್ಟಮರ್ಗೆ ಅರ್ಥ ಆಗ್ತಾ ಅರ್ಥ ಆಗ್ತಾ ಐತೆ. ಅವ್ರು ಏನ್ ಹೇಳಿ ಹೇಳಿದ್ದು, ಸರ್ ನಮ್ಗೂ ಅರ್ಥ ಆಯ್ತು, ನೀವು ಈ ತರ ಎಲ್ಲ ತೋರ್ಸ್ತಾ ಇದಲ್ವಾ, ನಿಮ್ಮ ಹತ್ರ ವಿತ್ ಪ್ರೂಫ್ ಐತೆ, ನಾವು ನೀನೇನ್ ಎಕ್ಸ್ಟ್ರಾ ಡಿಮ್ಯಾಂಡ್ ಮಾಡ್ತಾ ಇಲ್ಲ, ನೀನೇನ್ ತಪ್ಪು ಮಾಡ್ತಾ ಇದೀರ ಅಂತ ನಾನು ಹೇಳ್ತಾ ಇಲ್ಲ, ಆಪ್ ಅಲ್ಲಿ ಅಪ್ಡೇಟ್ ಮಾಡ್ಕೊಡಿ ಅಂತ ಹೇಳಿದ್ ನಮ್ಗೆ ಕಸ್ಟಮರ್. ಬರೀ ಅದು ಒಂದ್ ರಿಕ್ವೆಸ್ಟ್ಗೆ ನಾವು ಪೋರ್ಟರ್ ಸಪೋರ್ಟ್ಗೆ ಫೋನ್ ಮಾಡಿದ್ವಿ, ಅವರು ನಮ್ದು ಇಷ್ಟು ಸಮಯ ಎಲ್ಲ ವೇಸ್ಟ್ ಮಾಡಿದ್ದಾರೆ ಅವರು. ಇನ್ನೊಂದು ಇದ್ರಲ್ಲಿ ಏನಾಯ್ತಾ ಗೊತ್ತಾ, ಪೋರ್ಟರ್ ಅಲ್ಲಿ ಪೋರ್ಟರೇ ಕ್ಲೈಮ್ ಮಾಡ್ತಾರೋ ಅವ್ರ ಆಪ್ ಅಲ್ಲಿ ಪಾರ್ಕಿಂಗ್ ಚಾರ್ಜಸ್, ತೋಲು, ಅದು ಏನೇನ್ ಇರ್ಲಿ ಅದು ಪೇ ಮಾಡಕ್ ಇರೋದು ಕಸ್ಟಮರ್. ನಾವು ಆಕ್ಚುಲಿ ನಮ್ಮ ಇಷ್ಟದಿಂದ ನಾವು ಅಲ್ಲಿ ಹೋಗಲ್ಲ ದೇವನಹಳ್ಳಿಗೆ. ಮೊನ್ನೆ ಒಂದ್ ಟ್ರಿಪ್ ಅಲ್ಲಿ ಒಂದ್ ಸೀನ್ ಆಯ್ತು. ಏನ್ ಸೀನ್ ಅಂತ ಹೇಳಿದ್ರೆ, ಕಸ್ಟಮರ್ ರಿಕ್ವೆಸ್ಟ್ ನಾನು ನಾವು ಟೋಲ್ ರೋಡ್ ತಗೊಂಡ್ ಹೋಗ್ ಹೋಗ್ದೆ. ನಾವು ಕಸ್ಟಮರ್ ಮೊದ್ಲು ಏನ್ ಹೇಳಿದ್ರು, ಸರ್ ಬೈ ಚಾನ್ಸ್ ಅದು ಅಮೌಂಟ್ ನಿಮ್ಗೆ ಅಪ್ಡೇಟ್ ಆಗ್ಬಿಟ್ಟು ಬಿಲ್ ಅಲ್ಲಿ ಜನರೇಟ್ ಆಗಿಲ್ಲ ಅಂತ ಹೇಳಿದ್ರೆ ಟ್ರಿಪ್ ಎಂಡ್ ಆಯ್ತು, ಆಮೇಲೆ ನಾನು ಅದನ್ನ ನಿಮ್ಗೆ ಪೇ ಮಾಡ್ತೀನಿ ಅಂತ ಹೇಳಿದ್ದು. ಇಲ್ಲಿ ನಮ್ಗೆ ಕಸ್ಟಮರ್ನು ಸ್ವಲ್ಪ ಮೋಸ ಮಾಡಿದ್ದಾರೆ ನೋಡಿ. ಎಲ್ಲ ಕಸ್ಟಮರು ಒಳ್ಳೆ ಇರಲ್ಲ, ಎಲ್ಲ ಕಸ್ಟಮರು ಕೆಟ್ಟವ್ರು ಇರಲ್ಲ. ಇದ್ರಲ್ಲಿ ಕೆಲವು ಜನ ಕೆಟ್ಟವ್ರು ಇರ್ತಾರೆ, ನಮ್ಗೆ ಕೆಟ್ಟವರಿಂದ ಜಾಸ್ತಿ ಜನ ಇರೋದು ಒಳ್ಳೆಯವರು. ವೇಟಿಂಗ್ದು ಹೆಲ್ಪಿಂಗ್ದು ಎಲ್ಲ ಅದನ್ನು ಹಾಕ್ ಕೊಟ್ಟಿದ್ದಾರೆ ನಮ್ಗೆ. ಬಟ್ ಅವರು ಕಸ್ಟಮರು ಅವರು ಹೇಳಿದ್ದು ಬೈನಲ್ಲಿನೇ ಇರ್ಲಿಲ್ಲ. ಅವ್ರು ಏನ್ ಹೇಳಿದ್ರು ನಮ್ಗೆ, ಸರ್ ನೀವು ಅದು ಟೋಲ್ ಚಾರ್ಜಸ್ ಏನೈತೆ ಪೇ ಮಾಡಿಬಿಟ್ಟು ಹೋಗ್ಬಿಡಿ, ಟ್ರಿಪ್ ಎಂಡ್ ಐತೆ, ಆಮೇಲೆ ನಾನು ಅದು ಪೇ ಅದು ಟೋಲ್ ಅಮೌಂಟ್ ನಿಮ್ಗೆ ಹಾಕಿ ಕೊಡ್ತೀನಿ ಅಂತ. ಅದು ಆಕ್ಚುಲಿ ಟೋಲ್ ಅಮೌಂಟ್ ಏನು ಆ್ಯಡ್ ಆಗಿಲ್ಲ, ನೂರ ಇಪ್ಪತ್ತು ರೂಪಾಯಿ ಅದೊಂದು ಎಕ್ಸ್ಟ್ರಾ ಬಂದಿದ್ದು. ಅದನ್ನು ನಾವು ಕಸ್ಟಮರ್ಗೆ ಕಳಿಸ್ವಿ, ನೋಡಿ ಸರ್ ಈ ತರ ಇದು ಸೀನ್ ಆಗಿದೆ, ಅದು ಬಿಲ್ ಅಲ್ಲಿ ಅಪ್ಡೇಟ್ ಆಗಿಲ್ಲ ಅಂತ. ಆಮೇಲೆ ಕಸ್ಟಮರ್ ಏನ್ ಹೇಳಿದ್ರೆ, ಸರ್ ಒಂದ್ ಕೆಲಸ ಮಾಡಿ, ಪೋರ್ಟರ್ ಸಪೋರ್ಟ್ ಟೀಮ್ಗೆ ನೀವು ಕಾನ್ಫರೆನ್ಸ್ ಕಾಲ್ ತಗೊಳ್ಳಿ, ನಾವು ಅವ್ರಿಗೆ ಕೇಳ್ತೀನಿ ಟ್ರಿಪ್ ಅಲ್ಲಿ ಅಪ್ಡೇಟ್ ಆಗಿದೆ ಇಲ್ಲ ಅಂತ. ನಾನು ಅವ್ರಿಗೆ ಟ್ರಿಪ್ದು ಸ್ಕ್ರೀನ್ ಶಾಟ್ ನ ತಗೊಂಡ್ಬಿಟ್ಟು ಕಳಿಸಿದ್ರೆ, ಆಮೇಲೆ ನಾವು ನಮ್ ಫಾಸ್ಟ್ಯಾಗ್ ಅಲ್ಲಿ ಕಟ್ ನಮ್ ಫಾಸ್ಟ್ಯಾಗ್ ಅಲ್ಲಿ ಕಟ್ ಆಗಿರೋದು ಅಮೌಂಟು ನಾವು ಅವ್ರಿಗೆ ಕಳಿಸ್ದೆ. ಅವ್ರಿಗೆ ಅವಾಗ್ಲೂ ಅವರು ಒಪ್ಕೊಳ್ಳಿಲ್ಲ. ಕಸ್ಟಮರ್ ಏನ್ ಹೇಳಿದ್ರು, ಇಲ್ಲ ಸರ್ ಅದು ನಾವು ಬಿಲ್ ಅಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ. ನಾನು ಪೋರ್ಟರ್ ಸಪೋರ್ಟ್ ಟೀಮ್ಗೆ ಕಾಲ್ ರಿಕ್ವೆಸ್ಟ್ ಆಗ್ಬಿಟ್ಟು ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದೆ, ನೋಡಿ ಮೇಡಮ್ ಇಲ್ಲಿ ಈ ತರ ಸೀನ್ ಆಗಿದೆ, ಕಸ್ಟಮರ್ ಅದು ಅಮೌಂಟ್ ಬಿಲ್ ಅಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ. ಅವ್ರು ಏನ್ ಹೇಳ್ತಾರೆ, ಇವಾಗ ಹೊಸ ಸಿಸ್ಟಮ್ ಬಂದಿರೋದು ಪೋರ್ಟರ್ ಅಲ್ಲಿ, ಇವಾಗ ಅವ್ರಿಗೆ ಕಸ್ಟಮರ್ಗೆ ಕಾನ್ಫರೆನ್ಸ್ ಕಾಲ್ ತಗೊಳಕ್ಕೆ ಪರ್ಮಿಷನ್ ಇಲ್ಲ. ಅವರು ಏನ್ ಮಾಡ್ತಾರಂತ ಕೇಳಿದ್ರೆ, ಇವಾಗ ಬರೀ ನಿಮ್ ನಿಮ್ಗೆ ಏನ್ ಪ್ರಾಬ್ಲಮ್ ಫೇಸ್ ಆಗ್ತಾ ಇದೆ ಆ ಕಂಪ್ಲೇಂಟ್ ನ ರೈಸ್ ಮಾಡೋದು, ಆ ಕಂಪ್ಲೇಂಟ್ ಸಾಲ್ವ್ ಮಾಡಕ್ಕೆ ಇನ್ನೊಂದ್ ಟೀಮ್ ಇನ್ನೊಂದ್ ಟೀಮ್ ನಿಮ್ಗೆ ಫೋನ್ ಮಾಡೋದು. ಅದು ಇನ್ನೊಂದ್ ಟೀಮ್ ಇಂದ ನಿಮ್ಗೆ ಫೋನ್ ಬಂದ್ರೆ ಬರುತ್ತೆ, ಇಲ್ಲ ಅಂತ ಬರಲ್ಲ ಅಷ್ಟೇ. ಅದು ಅದು ನೂರ ಇಪ್ಪತ್ತು ರೂಪಾಯಿ ಇಲ್ಲಿವರೆಗೂ ಬಂದಿಲ್ಲ. ಈ ರೆಕಾರ್ಡಿಂಗ್ ಅಲ್ಲಿ ನಾವು ಅವ್ರಿಗೆ ಹೇಳಿದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅಂತ ನೀನ್ ಹೇಳಿದ್ದೆ ಅಲ್ವಾ ಮೇಡಮ್, ನಲ್ವತ್ತೆಂಟು ನಿಮಿಷ ಆಗಿದೆ, ಅದು ಆ ಪ್ರಾಬ್ಲಮ್ಗೆ ಇನ್ನು ಯಾವ್ದು ಸೊಲ್ಯೂಷನ್ ಕೊಟ್ಟಿಲ್ಲ ಅಂತ ಕೇಳಿದ್ರೆ ನಾವು, ಇಲ್ಲ ಸರ್ ವೇಟ್ ಮಾಡ್ಕೊಳ್ಳಿ, ಅದು ಏನೈತೆ ಅಮೌಂಟ್ ಬರುತ್ತೆ ಅಂತ ಈ ರೀತಿ ಹೇಳ್ತಾರೆ. ನಾವು ಬಂಡವಾಳ ಹಾಕಿ ಇಷ್ಟಿಷ್ಟು ಇಷ್ಟು ಕಷ್ಟಪಟ್ಟು ನಾವು ರೋಡಲ್ಲಿ ದುಡಿಮೆ ಮಾಡಿದ್ರೆ ಟೋಲ್ ನೋಡ್ಬೇಕು, ಆಮೇಲೆ ನಮ್ದು ನೋಡ್ಬೇಕು, ಗಾಡಿದು ಮೇಂಟೆನೆನ್ಸ್ ನೋಡ್ಬೇಕು, ಪೋರ್ಟರ್ದು ಕಮಿಷನ್ ಕೊಡ್ಬೇಕು. ಅದ್ರಲ್ಲಿ ನಮ್ಗೆ ಒಂದ್ ಸೈಡ್ ಬರೋದು ಟ್ರಿಪ್, ಇನ್ನೊಂದ್ ಸೈಡ್ ಇಂದ ನಮ್ಗೆ ಬರೋಲ್ಲ. ಅದ್ರಲ್ಲಿ ಕಮಿಷನ್ ಗಿಮಿಷನ್ ಎಲ್ಲಾ ರೀತಿ ನಾ ಡ್ರೈವರ್ ಮೇಲೆನೆ ಮೋಸ ಆಗ್ತಾ ಇದೆ. ಇದೇ ತರ ಯಾವ ಯಾವ ಫೇಸ್ ಮಾಡಿದ್ದಾರೆ ಸ್ವಲ್ಪ ಕಮೆಂಟ್ ಮಾಡ್ಬಿಟ್ಟು ತಿಳಿಸಿ ನೋಡೋಣ. ಮೊದ್ಲು ತರ ಇವಾಗ ಇರ್ಲಿಲ್ಲ ಪೋರ್ಟರ್ ಟೀಮ್. ಇವಾಗ ಇನ್ನೊಂದ್ ಡೈಲಾಗ್ ಹೊಡಿತಾರೆ ಪೋರ್ಟರ್ ಟೀಮ್. ಬೈ ಚಾನ್ಸ್ ಆ ಸ್ಪಾಟ್ ಇಂದ ನೀವು ಮೂವ್ ಆಗ್ಬಿಟ್ರೆ ಇವ್ರು ಆಮೇಲೆ ಬಿಲ್ ಗಿಲ್ ಏನೋ ಅಪ್ಡೇಟ್ ಮಾಡ್ರೆ, ಇಲ್ಲಿ ಏನೋ ಅಪ್ಡೇಟ್ ಮಾಡ್ಬಿಟ್ಟು ಪೇಮೆಂಟ್ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ನೀವು ಎಲ್ಲಿ ಇರ್ತೀವ, ಎಲ್ಲಿಗೆ ಹೋಗ್ತೀವ ಅಂತ ಗೊತ್ತಿಲ್ಲ. ನೀವು ಆ ಸ್ಪಾಟ್ ಇಂದ ತಿರ್ಗಾ ಆ ಸ್ಪಾಟ್ ಹತ್ರ ಹೋಗಕ್ ಆಗತ್ತಾ? ಅದನ್ನು ಕೇಳಿದ್ರೆ ನಾವು ಮೊದ್ಲು ಪೋರ್ಟರ್ ಟೀಮ್ ಅಲ್ಲಿ ಈ ತರ ನೀನು ಡ್ರೈವರ್ ಕಂಪ್ಲೇಂಟ್ ಮಾಡಿದ್ರೆ ಈ ತರ ಸಿಚುವೇಶನ್ ಪೇಮೆಂಟ್ ಬಗ್ಗೆ ಪೋರ್ಟರ್ ಟೀಮ್ ಅವರು ನಮ್ಗೆ ಪೇ ಮಾಡಿಬಿಟ್ಟು ಕಸ್ಟಮರ್ದು ವ್ಯಾಲ್ಯೂಸ್ ನ ಮೈನಸ್ ಮಾಡ್ತಾ ಇತ್ತು. ಇವಾಗ ಪೇಮೆಂಟ್ ತಗೊಳ್ಳೋದು ಜವಾಬ್ದಾರಿ ನಮ್ದೇ ಅಂತ ಹೇಳ್ಬಿಟ್ಟಿದ್ದಾರೆ, ಕ್ಲಿಯರ್ ಆಗಿ ಹೇಳ್ತಾರೆ ಕಸ್ಟಮರ್. ಬೇಕಂತ ನೀವು ಒಂದ್ಸತಿ ಸುಮ್ನೆ ಹಂಗೆ ಒಂದ್ಸತಿ ಟ್ರೈ ಮಾಡಿ ನೋಡಿ ನೀವು, ಮೇಡಮ್ ಈ ತರ ಪೇಮೆಂಟ್ ಮಾಡಿಲ್ಲ ಕಸ್ಟಮರ್ ಅಂತ. ಆಮೇಲೆ ಅವ್ರು ಏನ್ ಹೇಳ್ತಾರೆ ಗೊತ್ತಾ, ಸರ್ ಪೇಮೆಂಟ್ ಕಲೆಕ್ಟ್ ಮಾಡೋದು ಜವಾಬ್ದಾರಿ ನಿಮ್ದಂತ ಹೇಳ್ಬಿಡ್ತಾರೆ. ಮೊದಲು ಈ ತರ ಇರ್ಲಿಲ್ಲ ಸರ್ವಿಸ್, ಇವಾಗ ಹಿಂಗ್ ಮಾಡ್ಬಿಟ್ಟಿದ್ದಾರೆ. ಪ್ಲಸ್ ಡ್ರೈವರ್ ಕಡೆಯಿಂದ ಕಂಪ್ಲೇಂಟ್ ಏನನ್ ರೈಸ್ ಆಗಿದ್ರೆ twenty four hours forty eight hours ಅಂತ ಅದು ಡ್ರೈವರ್ ಕಂಪ್ಲೇಂಟ್ಗೆ ಇಷ್ಟು ಒಂದ್ ಪರ್ಸೆಂಟ್ ಆಕ್ಷನ್ ತಗೊಳ್ಳಲ್ಲ. ಅದೇ ಬೈ ಚಾನ್ಸ್ ಕಸ್ಟಮರ್ನ ಫೋನ್ ಮಾಡಿದ್ರೆ ಇಮ್ಮಿಡಿಯೇಟ್ ಆಗಿ ಅದ್ ಅದ್ಮೇಲೆ ಆಕ್ಷನ್ ತಗೊಳ್ತಾರೆ, ಡ್ರೈವರ್ಗೂ ಇನ್ಫಾರ್ಮೇ ಮಾಡಲ್ಲ. ಈ ರೀತಿ ಈ ಕಂಪನಿನಲ್ಲಿ ಡ್ರಾಮಾ ನಡೀತಾ ಇತ್ತು ಪೋರ್ಟರ್ ಅವ್ರದ್ದು. ಬೈ ಚಾನ್ಸ್ ಪೋರ್ಟರ್ ಕಸ್ಟಮರ್ ಏನನ್ನ ಕಂಪ್ಲೇಂಟ್ ಮಾಡಿದ್ರೆ ಡ್ರೈವರ್ ಮೇಲೆ ಇಮಿಡಿಯೇಟ್ ಆಗಿ ಅದ್ಮೇಲೆ ಆಕ್ಷನ್ ತಗೊಳ್ತಾರೆ. ಡ್ರೈವರ್ ಏನನ್ನ ಕಂಪ್ಲೇಂಟ್ ಮಾಡಿದ್ರೆ ಕಸ್ಟಮರ್ ಬಗ್ಗೆ ಬರೀ ಅದು twenty four hours, forty eight hours, sixty four hours ಈ ರೀತಿ ನಿಮ್ಗೆ ಟೈಮ್ ಕೊಡ್ತಾರೆ. ಅದು ಕೋರ್ಟ್ ಅಲ್ಲಿ ಡೇಟ್ ಮೇಲೆ ಡೇಟ್, ಡೇಟ್ ಮೇಲೆ ಡೇಟ್ ಸಿಗತ್ತಲ್ವಾ, ಈ ರೀತಿ ಕಸ್ಟಮರು ಸಪೋರ್ಟ್ ಮಾಡಿದ್ರೆ ಇಮಿಡಿಯೇಟ್ ಆಗಿ action, I D suspend. Driver ಏನನ್ನ ಕಂಪ್ಲೇಂಟ್ ಮಾಡಿದ್ರು ಅದಕ್ಕೆ ಟೈಮು, ದಿನ, ಹೈಯರ್ ಟೀಮು, ಈ ಟೀಮು, ಆ ಟೀಮು. ಬೈ ಚಾನ್ಸ್ ಕಸ್ಟಮರ್ ಏನನ್ನ ಕಂಪ್ಲೇಂಟ್ ಮಾಡಿದ್ರೆ ಡ್ರೈವರ್ಗೂ ಇನ್ಫಾರ್ಮೇ ಮಾಡಲ್ಲ, ಇಮ್ಮಿಡಿಯೇಟ್ ಆಗಿ ಕಸ್ಟಮರ್ ಹೇಳೋದು ಒಂದ್ ಮಾತಲ್ಲಿ ಆಕ್ಷನ್ ತಗೊಳ್ಬಿಟ್ಟು ಡ್ರೈವರ್ಗೆ ಸಸ್ಪೆಂಡ್ ಮಾಡ್ಬಿಡ್ತಾರೆ. ನೋಡಿ, ಹುಷಾರಾಗಿರಿ ಯಾರ್ಯಾರು ಕೆಲಸ ಮಾಡ್ತಾ ಇದೀವ ಪೋರ್ಟ್ರಲ್ಲಿ, ಈ ತರ ಎಲ್ಲ ಆಗ್ತಾ ಇದೆ. ನಮ್ಮ ಚಾನೆಲ್ ಅಲ್ಲಿ ಹೊಸ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದ್ ಒಳ್ಳೆ ಕಮೆಂಟ್ ಮಾಡ್ಬಿಟ್ಟು ತಿಳಿಸಿ ನಿಮ್ಗೂ ಇದೇ ರೀತಿ ಪ್ರಾಬ್ಲಮ್ ಫೇಸ್ ಆಗಿದೆ ಇಲ್ಲ ಅಂತ. ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ. ಬಾಯ್.